Hello friends, welcome to Angayalliarogya Kannada YouTube channel. ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ miracle powder ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈ miracle powder ಮಾಡೋದಕ್ಕೆ 1 kgಯಷ್ಟು ಮೆಂತೆನ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿಟ್ಕೋಬೇಕು. ಇಲ್ಲಿ ಸ್ವಲ್ಪ ಬಿಸಿಲು ಕಡಿಮೆ ಇರೋದ್ರಿಂದ ನನಗೆ ಆಲ್ಮೋಸ್ಟ್ 3 ಡೇಸ್ ತೊಗೊಳ್ತು ಇದು ಒಣಗಿಸೋದಕ್ಕೆ. 1 kg ಮೆಂತೆ, ಹಾಗೆಯೇ 1 kgಯಷ್ಟು ಕರಿ ಉದ್ದು, ಅಂದರೆ ಸಿಪ್ಪೆ ಸಮೇತ ಇರುವಂಥ ಉದ್ದು, ಇದನ್ನು ಸಹ ತೊಳೆದ್ಬಿಟ್ಟು ಒಣಗಿಸ್ಕೋಬೇಕು. ಅಂದರೆ ನಾವು ಸಪ್ರೇಟಾಗಿ ತೊಳಿಬೇಕು ಮತ್ತು ಸಪ್ರೇಟಾಗಿ ಅದನ್ನು ಒಂದು ಕಾಟನ್ ಬಟ್ಟೆನಲ್ಲಿ ಹಾಕಿ ಡೈರೆಕ್ಟ್ ಸನ್ಲೈಟಲ್ಲಿ ಡ್ರೈ ಮಾಡ್ಕೋಬೇಕು. ನೋಡಿ, ಪಾರಿವಾಳ ಅದು ಇದು ಬರುತ್ತೆ ಅಂದರೆ ಅದನ್ನ ಕವರ್ ಮಾಡಿ, ಮೆಶ್ ಇರುವಂಥ ಕವರಿಂಗ್ ಬರುತ್ತಲ್ಲ, ಅದರಲ್ಲಿ ಕವರ್ ಮಾಡಿಬಿಟ್ಟು ಒಣಗಿಸ್ಬೋದು. ಇದು ಚೆನ್ನಾಗಿ ಒಣಗಬೇಕು, ಅಂದರೆ ಜಾಸ್ತಿ ನಾವು ನೀರಲ್ಲಿ ಸೋಕ್ ಮಾಡಬಾರ್ದು, ಚೆನ್ನಾಗಿ ರಿನ್ಸ್ ಮಾಡಿ ತೊಳೆದು ಒಣಗಿಸ್ಬೇಕು. ನೋಡಿ, ನಮ್ಮ ಸುಬ್ಬಮ್ಮ ಅಡ್ಡ ಬರ್ತಾಳೆ, ಏನೋ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಅವಳಿಗೇನೋ ಡೌಟು, ಇಲ್ಲೇನು ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಅಂತ ನೋಡೋಕೆ ಬರ್ತಾ ಇದ್ದಾಳೆ ಅವಳು. ಈಗ 3 kg ಅಕ್ಕಿ, ಅಕ್ಕಿ ಜೊತೆನೇ ಹುರಿಯೋಕ್ಕೆ ಒಂದು ಸ್ವಲ್ಪ ಲವಂಗ ಇಟ್ಕೊಂಡಿದ್ದೀನಿ. ಈ ವೈಟ್ ರೈಸು, ರಾ ರೈಸ್ ಆದರೂ ತೊಗೊಳ್ಳಿ ಅಥವಾ ನಿಮ್ಮ ದೋಸೆ ಅಕ್ಕಿನಾದ್ರು ತೊಗೊಳ್ಳಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬೇಕು. ಅದು ತಿಂದಾಗ ನಮಗೆ ಕಚ್ಚಂತ ಅನ್ನಬಾರ್ದು, ಕಟಮ್ ಅಂತ ಸೌಂಡ್ ಬರೋ ಥರ ಇರಬೇಕು. ಹಾಗೆಯೇ 4 kgಯಷ್ಟು ಗೋಧಿ ತೊಗೊಂಡಿದ್ದೀನಿ. ಇದು ನಾರ್ಮಲ್ ಗೋಧಿ. ಇದಕ್ಕೆ ನಾನು ಇನ್ನೂ 1 kgಯಷ್ಟು ಜವೆ ಗೋಧಿನ, ಇವೂ ಅಷ್ಟೇ ಎಲ್ಲ ತೊಳೆದು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಇವೆಲ್ಲ ಸಪ್ರೇಟ್ ಸಪ್ರೇಟಾಗಿ ನಾವು ತೊಳೆದು ಸಪ್ರೇಟಾಗಿ ಕಾಟನ್ ಬಟ್ಟೆ ಮೇಲೆ ಹರಡಿ ಸಪ್ರೇಟಾಗಿ ಒಣಗಿಸ್ಕೋಬೋದು. ನೋಡಿ, ಇದು ಜವಾರಿ ಗೋಧಿ ನನ್ನ ಫ್ರೆಂಡ್ ಕೊಟ್ಟಿದ್ದರು. ಸೊ ಇದನ್ನು ಸಹ ನಾನು 1 kgಯಷ್ಟು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವು ಕೆಂಪಕ್ಕಿ, ಕಪ್ಪಕ್ಕಿ ಅಥವಾ ಬ್ರೌನ್ ರೈಸ್ ಏನು ಸಿಗುತ್ತೆ ಅದನ್ನು ಸಹ ತೊಳೆದ್ಬಿಟ್ಟು ಒಣಗಿಸಿ, ಇವೆಲ್ಲನೂ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಬಿಟ್ಟು ಮಿಲ್ ಮಾಡಿಸಿ ಪುಡಿ ಮಾಡಬೇಕು. ಈ ಪುಡಿನಲ್ಲಿ ಮೆಂತೆ, ಗೋಧಿ ಮತ್ತು ಕರಿ ಉದ್ದು ಎಲ್ಲ ಇರೋದ್ರಿಂದ ಏನಾಗುತ್ತೆ ಅಂದರೆ ಇದು ಸೊಂಟಕ್ಕೆ ತುಂಬ ಬಲನ ಕೊಡುತ್ತೆ. ಪ್ಯೂಬರ್ಟಿ ಆದ ಹುಡುಗಿರಲ್ಲಿ ಕ್ಯಾಲ್ಶಿಯಂ ಅವಶ್ಯಕತೆ ಹೆಚ್ಚಾಗಿರುತ್ತೆ ಮತ್ತು ಬೋನಿಗೆ ಸ್ಟ್ರೆಂತ್ ಕೊಡುತ್ತೆ. ನೋಡಿ, ಇದು ಕೆಂಪು ಅಕ್ಕಿ ಅಥವಾ ಕುಚಲಕ್ಕಿ ಅಂತ ಕರಿತೀವಲ್ಲ ಅದು, ಅದನ್ನು ಸಹ ತೊಳೆದ್ಬಿಟ್ಟು ಒಣಗಿಸಿಟ್ಟಿದ್ದೀನಿ. ಇವೆಲ್ಲನೂ ನಾವು ಒಣಗಿಸಿದ ಮೇಲೆ ಒಂದೊಂದು ಕಾಳು ತಿಂದರೆ ಅದು ಕಟ್ಟುಮನ್ನೋ ಸೌಂಡ್ ಬರಬೇಕು. ಸೊ ಅಷ್ಟು ಖಡಕ್ಕಾಗಿ ಡ್ರೈ ಆಗಬೇಕು. ಸೊ ಹಿಟ್ಟನ್ನು ಏನು ಮಾಡ್ತಾರೆ ಅಂದರೆ ಬೆಲ್ಲದ ಜೊತೆ ಮುದ್ದೆ ಮಾಡಿ ತುಪ್ಪದ ಜೊತೆ ತಿನ್ನೋದಕ್ಕೆ ಕೊಡ್ತಾರೆ. ಸೊ ತುಂಬ ಪ್ರೋಟೀನ್ ರಿಚ್ಚು, ಕ್ಯಾಲ್ಶಿಯಂ ರಿಚ್ಚು ಆಗಿರೋದ್ರಿಂದ ಇದು ಮಂಡಿ ನೋವು, ಸ್ನಾಯು ಸೆಳೆತಗಳು, ಬೆನ್ನು ನೋವನ್ನು ನಿವಾರಿಸುತ್ತೆ. ಸೊ ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ನಾವು ಇದನ್ನು ರೆಗ್ಯುಲರಾಗಿ ಎಲ್ಲ ಏಜವರು ತಗೋಬೋದು. ಹಾಗೆ ಗಂಡು ಮಕ್ಕಳಲ್ಲಿ ಬೈಕ್ ಓಡಿಸ್ತಾ ಬ್ಯಾಕ್ ಪೇಯ್ನ್ ಆಗುತ್ತೆ, ಸೊ ಅದಕ್ಕೂ ಕೂಡ ಒಳ್ಳೆ ರಿಲೀಫ್ ಸಿಗುತ್ತೆ.
ಇದನ್ನು ಹೆಚ್ಚಾಗಿ ಪ್ಯೂಬರ್ಟಿ ಆದ ಹೆಣ್ಮಕ್ಳು ಮತ್ತು ಡೆಲಿವರಿ ಆದಮೇಲೆ ತಾಯಂದಿರಿಗೆ ಜಾಸ್ತಿ ಇದನ್ನು ಮುದ್ದೆ ಮಾಡಿಕೊಡ್ತಾರೆ. ಮತ್ತು ಕೆಲವರು ಇದನ್ನು ಅಂಬ್ಲಿ ಥರ ಕೂಡ ಮಾಡ್ಕೊಂಡು ಕುಡಿತಾರೆ, ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸ್ಬಿಟ್ಟು. ನೋಡಿ, ಈ ಥರ ಒಂದೊಂದೇ ಕಾಳನ್ನು ಸಪ್ರೇಟಾಗಿ ನಾವು ಹುರ್ಕೋಬೇಕು. ಮೆಂತೆ ಸ್ವಲ್ಪನೇ ಹಾಕ್ಕೊಂಡು ಹುರಿದು ಅದೊಂದು ಸ್ವಲ್ಪ ಆರೆಂಜ್ ಬ್ರೌನ್ ಬರೋಕೆ ಬರಬೇಕು. ಇದು ನೋಡಿ ಉದ್ದಿನ ಕಾಳು. ಉದ್ದಿನ ಕಾಳಲ್ಲಿ ಪ್ರಾಬ್ಲಮ್ ಏನಂದರೆ ಕಾಳು ಕಪ್ಪಾಗಿರೋದ್ರಿಂದ ಅಲ್ಲಿ ನಮಗೆ ಸೀದಿದೆಯಾ ಹುರಿತಾ ಇರೋದು ಅಷ್ಟು ಗೊತ್ತಾಗಲ್ಲ. ಬಟ್ ಅದು ಫ್ಲೇವರ್ ಚೇಂಜ್ ಆಗ್ತಾ ಇರುತ್ತೆ. ನಮಗೆ ಕಾಳು ಎಷ್ಟು ರೋಸ್ಟ್ ಮಾಡಿದಷ್ಟು ಫ್ಲೇವರ್ ಬರುತ್ತಲ್ಲ, ಸೇಮ್ ಅದೇ ಫ್ಲೇವರ್ ಬರುತ್ತೆ. ಸೊ ಆವಾಗ ನಾವು ಒಂದೆರಡು ಕಾಳು ತಿಂದು ನೋಡಿ ಅದನ್ನು ತೆಗೆದಿಡ್ಬೋದು. ನೋಡಿ, ಹೀಗೆ ಗೋಧಿ, ಮೆಂತೆ ಈ ಥರ ಪ್ರತಿಯೊಂದೂ ಸಪ್ರೇಟ್ ಸಪ್ರೇಟಾಗಿ ನಾವು ಹುರಿದು ಇಟ್ಕೋಬೇಕು. ತುಂಬ ಲೆಂತಿ ಪ್ರೋಸೆಸ್ ಅನಿಸುತ್ತೆ. ದೊಡ್ಡ ಬಾಣಲಿ ಇಟ್ಕೊಂಡು ನಾನು ಹುರಿದ್ಬಿಟ್ಟು ಇದೆಲ್ಲ ಚೆನ್ನಾಗಿ ಆರಕ್ಕೆ ಸಪ್ರೇಟಾಗಿ ಮತ್ತೆ ಹರಡ್ಬಿಟ್ಟು ಇಡಬೇಕು. ಸೊ ಈಗ ಎಲ್ಲ ರೆಡಿಯಾಗಿದೆ ನೋಡಿ. 5 kg ಗೋಧಿ, ಅಕ್ಕಿ ಎಲ್ಲನೂ ರೆಡಿಯಾಗಿದೆ. ಮಿಲ್ ಮಾಡಿಸ್ಕೊಂಬಂದಾಗ ನೋಡಿ, ಒಳ್ಳೆ ಗೋಲ್ಡನ್ ಯೆಲ್ಲೋಯಿಶ್ ಕಲರು ನಮ್ಮ miracle ಮೆಂತೆ ಹಿಟ್ಟು ರೆಡಿಯಾಗಿದೆ. ನಮ್ಮ ಟ್ರೆಡಿಷ್ನಲ್ ಫುಡ್ಡಾದ ಈ ಮೆಂತೆ ಹಿಟ್ಟನ್ನು ಆದಷ್ಟು ಎಲ್ಲರೂ ಮನೆಯಲ್ಲಿ ತಯಾರಿಸ್ಕೊಳ್ಳಿ. ತಯಾರಿಸ್ಕೊಳ್ಳೋಕ್ಕಾಗಲ್ಲ ಅಂದವರು ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೇನೆ, ನೀವು ಇಲ್ಲಿ ಆರ್ಡರ್ ಮಾಡಿ ತಗೋಬೋದು.